Moodalakirana ಸುದ್ದಿ ವಾಹಿನಿಗೆ ಸ್ವಾಗತ. ಇದು ನಿಮ್ಮ ವಿಶ್ವಾಸ ಸುದ್ದಿಯ ಪ್ರತೀಕ.
MOODALAKIRANA ಸುದ್ದಿವಾಹಿನಿಗೆ ಸ್ವಾಗತ. ಇದು ನಿಮ್ಮ ವಿಶ್ವಾಸದ ವಾಸ್ತವ ಸುದ್ದಿಯ ಪ್ರತೀಕ. ಮುಳಬಾಗಿಲಿನಲ್ಲಿ ಒಗ್ಗಟ್ಟು ಸವಾಲು, ಒಳನೋಟದ ವಿಷಯವೇನು? 2023ರ ವಿಧಾನಸಭಾ ಚುನಾವಣೆಯಲ್ಲಿ ಭರ್ಜರಿ ಜಯ ಸಾಧಿಸಿ ಸುಮಾರು 15 ವರ್ಷಗಳ ಬಳಿಕ ಮುಳಬಾಗಿಲು ಕ್ಷೇತ್ರವನ್ನು ತನ್ನ ವಶಕ್ಕೆ ತಂದ ನೇತೃತ್ವದ ಜೆಡಿಎಸ್ಗೆ ಇದೀಗ ಒಳಾಂಗಣ ಒಗ್ಗಟ್ಟು ಪ್ರಶ್ನೆಯಾಗಿ ಮೂಡಿಬಂದಿದೆಯೇ ಎಂಬ ಚರ್ಚೆ ತಾಲೂಕು ರಾಜಕೀಯ ವಲಯದಲ್ಲಿ ಕೇಳಿಬರುತ್ತಿದೆ. ಚುನಾವಣೆ ಸಮಯದಲ್ಲಿ ಎಲ್ಲ ನಾಯಕರು, ಕಾರ್ಯಕರ್ತರು ಒಂದಾಗಿ ದುಡಿದು ಜಯದ ಪತಾಕೆ ಹಾರಿಸಿದರು. ರಾಜ್ಯದಲ್ಲಿ ಇಂಡಿಯನ್ ನ್ಯಾಷನಲ್ congress ಘೋಷಿಸಿದ 5 ಗ್ಯಾರಂಟಿಗಳ ನಡುವೆಯೂ ಮತದಾರರು jds ಅಭ್ಯರ್ಥಿಗೆ ಬೆಂಬಲ ನೀಡಿ ಕ್ಷೇತ್ರವನ್ನು jds ಪಾಲು ಮಾಡಿದರು. ಈ ವಿಜಯದಲ್ಲಿ ಸಂಘಟಿತ ಶ್ರಮ, ನಾಯಕತ್ವದ ಸಮನ್ವಯ ಪ್ರಮುಖ ಪಾತ್ರ ವಹಿಸಿತು ಎನ್ನುವುದು ರಾಜಕೀಯದ ವಿಶ್ಲೇಷಕರ ಅಭಿಪ್ರಾಯ. ಆದರೆ ಇತ್ತೀಚಿನ ಬೆಳವಣಿಗೆಗಳು ವಿಭಿನ್ನ ಸಂದೇಶ ನೀಡುತ್ತಿವೆ. ಶಾಸಕರ ನೇತೃತ್ವದಲ್ಲಿ ನಡೆಯುತ್ತಿರುವ ಅಭಿವೃದ್ಧಿ ಕಾರ್ಯಕ್ರಮಗಳಲ್ಲಿ ತಾಲೂಕು ಮಟ್ಟದ ಕೆಲವು ಪ್ರಮುಖ jds ಮುಖಂಡರು, ಅಧ್ಯಕ್ಷರು, ವಕ್ತಾರರು ಕಾಣಿಸದಿರುವುದು ಕಾರ್ಯಕರ್ತರಲ್ಲಿ ಮತ್ತು ಸಾರ್ವಜನಿಕರಲ್ಲಿ ಕುತೂಹಲ ಮೂಡಿಸಿದೆ. ಇದು ಕೇವಲ ವೇಳಾಪಟ್ಟಿ ವ್ಯತ್ಯಾಸವೇ ಅಥವಾ ಒಳಾಂಗಣ ಅಸಮಾಧಾನದ ಸೂಚಕವೇ ಎಂಬ ಪ್ರಶ್ನೆ ಉದ್ಭವಿಸಿದೆ. ಇದಕ್ಕೆ ಮತ್ತೊಂದು ಉದಾಹರಣೆಯಾಗಿ ಪುರಾಣ ಪ್ರಸಿದ್ಧ ಶ್ರೀರಾಮಲಿಂಗೇಶ್ವರ ದೇವಸ್ಥಾನದಲ್ಲಿ ನಡೆಯುವ ಬ್ರಹ್ಮರಥೋತ್ಸವದ ಮುನ್ನವೇ ಕೆಲವು jds ನಾಯಕರು ಪೂಜೆಯಲ್ಲಿ ಭಾಗವಹಿಸಿರುವುದು ಗಮನಾರ್ಹವಾಗಿದೆ. ಸಾಮಾನ್ಯವಾಗಿ ಇಂತಹ ಧಾರ್ಮಿಕ, ಸಾಮಾಜಿಕ ಕಾರ್ಯಕ್ರಮಗಳಲ್ಲಿ ಪಕ್ಷದ ನಾಯಕರು ಒಗ್ಗಟ್ಟಾಗಿ ಕಾಣಿಸಿಕೊಳ್ಳುವುದು ರೂಢಿಯಾಗಿದ್ದರೂ ಈ ಬಾರಿ ಅಂತರ ಕಾಣಿಸಿಕೊಂಡಿದೆಯೇ ಎಂಬ ಚರ್ಚೆ ಸ್ಥಳೀಯರಲ್ಲಿ ಕೇಳಿಬರುತ್ತಿದೆ. AVANI ಯ ಪುಷ್ಪ ಪಲ್ಲಕ್ಕಿ ರಸಮಂಜರಿ ಕಾರ್ಯಕ್ರಮದ ವೇದಿಕೆಯಲ್ಲಿ ನಾಯಕರು ಒಂದೇ ವೇದಿಕೆಯಲ್ಲಿ ಕಾಣಿಸಿಕೊಳ್ಳುತ್ತಾರೆಯೇ ಅಥವಾ ರಾಜಕೀಯದ ಅಂತರ ಮತ್ತಷ್ಟು ಸ್ಪಷ್ಟವಾಗುತ್ತದೆಯೇ ಎಂಬುದನ್ನು ಕಾದು ನೋಡಬೇಕಿರುವ ವಿಚಾರವಾಗಿದೆ. ಒಟ್ಟಿನಲ್ಲಿ ಗೆಲುವಿನ ಬಳಿಕ ಸಂಘಟನೆಯೊಳಗಿನ ಸಮನ್ವಯವನ್ನು ಕಾಪಾಡಿಕೊಳ್ಳುವುದು ಯಾವುದೇ ರಾಜಕೀಯ ಪಕ್ಷಕ್ಕೆ ಸವಾಲಿನ ವಿಷಯ. ಮುಳಬಾಗಿಲಿನ ಜೆಡಿಎಸ್‌ನಲ್ಲಿ ಎಲ್ಲವೂ ಸರಿಯೇ ಅಥವಾ ಅಸಮಾಧಾನದ ಸುಳಿವುಗಳೇ ಎಂಬ ಪ್ರಶ್ನೆಗೆ ಮುಂದಿನ ದಿನಗಳ ರಾಜಕೀಯ ಬೆಳವಣಿಗೆಗಳಿಗೆ ಸ್ಪಷ್ಟ ಉತ್ತರ ನೀಡಲಿದೆ. ವರದಿ ಬಜರಂಗಿ ಚಲಪತಿ, MOODALAKIRANA ಸುದ್ದಿ.